ವಿಶ್ವೇಶ್ವರಯ್ಯ ಜಿಲ್ಲಾ ಕ್ರೀಡಾಂಗಣವನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥ ಒಂದು ಮೊದಲನೇ ಹಂತದ ಒಂದು ಕಾಮಗಾರಿಗೆ ಇವತ್ತು ಈ ಒಂದು ಹಳೆ ಕಟ್ಟಡವನ್ನು ತೆರವುಗೊಳಿಸುವಂಥದ್ದಕ್ಕೆ ಚಾಲನೆ ಕೊಡುವಂಥ ಕೆಲಸ ಮಾಡಿದ್ದೀವಿ. ಅಧಿಕೃತವಾಗಿ ಶಂಕುಸ್ಥಾಪನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು 24ನೇ ತಾರೀಕು ಶಿಡ್ಲಘಟ್ಟಕ್ಕೆ ಬಂದಂಥ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಕಾರ್ಯಕ್ರಮಗಳ ಜೊತೆ ಇದನ್ನು ಕೂಡ ನಾವು ಅಲ್ಲಿ ಹಮ್ಮಿಕೊಳ್ತೇವೆ.
తాత ఆపక నీకు అన్న ఇక్కడ వేయలేదు.
ನಾನು ಜಿಲ್ಲಾ ಮಂತ್ರಿ ಆದಂಥ ಸಂದರ್ಭದಲ್ಲಿ ಜಿಲ್ಲೆಯ ಹಲವಾರು ಅಭಿವೃದ್ಧಿ ವಿಚಾರಗಳಲ್ಲಿ ಏನೇನು ಮುತುವರ್ಜಿ ವಹಿಸಿ, ಏನೇನು ಮುಂದಾಲೋಚನೆ ಇಟ್ಕೊಂಡು ಕ್ರೀಡೆಗೆ ವಿಶೇಷವಾಗಿ ಹೆಚ್ಚು ಆದ್ಯತೆ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ನಮ್ಮ ಜಿಲ್ಲಾ ಕ್ರೀಡಾಂಗಣ ಒಂದು ವಿಶಿಷ್ಟವಾಗಿರಬೇಕು ಅಂಥೇಳಿ ಸುಮಾರು 13.5-14 ಎಕರೆ ಏನು ಜಮೀನಿದೆ, ಇದನ್ನು ನಾವು ಸಮಗ್ರವಾಗಿ ಇದನ್ನು ಅಳತೆ ಮಾಡಿಸಿ, ಸರ್ವೆ ಮಾಡಿಸಿ ಇದನ್ನು ನಾವು ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ನೀಲನಕ್ಷೆಯನ್ನು ತಯಾರು ಮಾಡಿದ್ದೀವಿ.
ఆపక నీకు ఇట్లా దాసైడ్ నీకు సౌండ్ సౌండ్
ಭಾಳ ದೊಡ್ಡ ಯೋಜನೆ, ಸುಮಾರು 69 ಕೋಟಿ ಬೆಲೆ ಏನೋ ಅಷ್ಟು ಅಂದಾಜನ್ನು ನಾವು ಒಂದು ಲೈನ್ ಎಸ್ಟಿಮೇಟನ್ನು 2023-24ರ ಅಂತ ಸಂದರ್ಭದಲ್ಲಿ ನಾನು ಇಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಅದನ್ನು ಇಲ್ಲಿ ಪ್ರಸಾರ ಮಾಡಿರ್ತಕ್ಕಂಥದ್ದು. ಅದು ನಿಮಗೆ ಏನೋ ರೆಂಡರಿಂಗ್ ಮಾಡಿದ್ದೀವಿ, ಯಾವ ರೀತಿ ಕಾಣ್ಬೋದು, ಏನೆಲ್ಲ ವ್ಯವಸ್ಥೆ ಇರ್ತದೆ ಅಂತಕ್ಕಂಥದ್ದು. ಆದರೆ ಇವತ್ತು ಕ್ರೀಡಾ ಇಲಾಖೆಗೆ ಹೆಚ್ಚಿನ ಅನುದಾನ ಇವತ್ತು ಕೇಂದ್ರದಿಂದ ಕೂಡ ಬರ್ತಾ ಇಲ್ಲ. ಹಿಂದೆ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು. ಈಗ ಖೇಲೋ ಭಾರತ್ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಪ್ರತ್ಯೇಕವಾಗಿ ಕೆಲವು ಆಯ್ದ ಕಡೆಗಳಲ್ಲಿ ಕೊಡುವಂಥದ್ದಾಗ್ತಾ ಇದೆ ಮತ್ತು ಖೇಲೋ ಇಂಡಿಯಾ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಈಗ ಹಲವಾರು ರಾಜ್ಯದ ಪ್ರಸ್ತಾವನೆಗಳು ಅಲ್ಲಿನ ನೆನೆಗುದಿಗೆ ಬಿದ್ದಿದ್ದಾವೆ. ಇಂಥ ಸಂದರ್ಭದಲ್ಲಿ ಅದರಲ್ಲೂ ಪ್ರಯತ್ನ ಮಾಡೋಣ ಅಂಥೇಳಿ ನಾನು ಅದರ ಮಾನದಂಡಗಳನ್ನು ಪರೀಕ್ಷೆ ಮಾಡಿದಾಗ ಈ ಕ್ರೀಡಾಂಗಣದ ದಾಖಲೆಗಳೇ ಕ್ರೀಡಾಂಗಣದ ಯುವಜನ ಸೇವಾ ಇಲಾಖೆ ಹೆಸರಿಗೆ ಇರಲಿಲ್ಲ.
ಇದು ಹಳೆ ಮ್ಯಾಟ್ರ್ ತಾನೇ? ಹಳೆ ಮ್ಯಾಟ್ರು.
ಶಾಲೆಯ ಹೆಸರಲ್ಲಿ ಮತ್ತೊಂದು ವಿವಿಧ ರೀತಿಯಲ್ಲಿ ಇತ್ತು.
ಇವರು ಹಳೆ ಮ್ಯಾಟ್ರು.
ಈಗ ಅದನ್ನೆಲ್ಲ ನಾವು ಸರಿ ಮಾಡತಕ್ಕಂಥ ಕೆಲಸ ಮಾಡಿದ್ದೀವಿ, ಅದೆಲ್ಲ ಒಂದು ಹಂತಕ್ಕೆ ತಂದಿದ್ದೀವಿ. ಆದರೂ ನನ್ನ ಉದ್ದೇಶ ನೆರವೇರಲೇಬೇಕು, ಹಂತಹಂತವಾಗಿ ಆದರೂ ನಾವು ಇದನ್ನು ಅಭಿವೃದ್ಧಿ ಮಾಡಲೇಬೇಕು ಅಂತಕ್ಕಂಥ ಛಲದಿಂದ ಮೊದಲು ಒಂದು ಈ ಪೆವಿಲಿಯನ್ ಬ್ಲಾಕ್ ಭಾಳ ಹಳೇದಿದೆ. ಈಗ ನಾವು ಚಿಂತಾಮಣಿಯಲ್ಲಿ ತಾವು ನೋಡಿದ್ದೀರ ಯಾವ ರೀತಿ ಸುಸಜ್ಜಿತವಾದಂಥ ಪೆವಿಲಿಯನ್ ಬ್ಲಾಕ್ ಚಿಂತಾಮಣಿಯಲ್ಲಿ ನಾವು ನಿರ್ಮಾಣ ಮಾಡಿದ್ದೀವಿ. ಇದು ಭಾಳ ವಿಸ್ತೃತವಾದಂಥ ಪೆವಿಲಿಯನ್ ಬ್ಲಾಕ್. ಈಗ ನಾವು ಸರ್ವಾಂಗೀಣ ಅಭಿವೃದ್ಧಿ ಮಾಡುವಂಥ ಸಂದರ್ಭದಲ್ಲಿ ಈಗ ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಇದೆ, ಕಬಡ್ಡಿಗೆ ಅಂತ ಒಂದು ಮಾಡಿದ್ದಾರೆ, ಅದನ್ನು ಸ್ವಲ್ಪ ನವೀಕರಣ ಮಾಡಬೇಕು. ಕೆಳಗಿದೆ ಅದು. ಬಾಸ್ಕೆಟ್ಬಾಲ್ ಕೋರ್ಟ್ ಇದೆ, ಅದನ್ನು ನವೀಕರಣ ಮಾಡಬೇಕು.
ಓಪನ್ ಮಾಡಿ ಬಿಟ್ಬಿಡು.
ಈಜುಕೊಳ ಇದೆ, ಈಜುಕೊಳದ ಗ್ಯಾಲರಿಯನ್ನು ನಾವು ಆ ಕಡೆ ಶಿಫ್ಟ್ ಮಾಡಬೇಕು.
ಆಗಲ್ವಾ?
ಸ್ವಲ್ಪ ಸ್ಥಳಾವಕಾಶ, ಬೇರೆ ಬೇರೆ ಕ್ರೀಡೆಗಳನ್ನು ಇಲ್ಲಿ ಬಳಸುವಂಥದ್ದಕ್ಕೆ ಎಲ್ಲ ರೀತಿ ಕ್ರೀಡೆಗಳನ್ನು ಇಲ್ಲಿ ಒಳಗೊಂಡಿರ್ತಕ್ಕಂಥದ್ದು ಆಗಬೇಕು. ಆದಾಗ ನಾವು ಪೆವಿಲಿಯನ್ ಬ್ಲಾಕನ್ನು ಸ್ವಲ್ಪ ಆಚೆಗೆ ಜಾಗ ಇರ್ತಕ್ಕಂಥ ಭಾಗಕ್ಕೆ ಸ್ವಲ್ಪ ಆಚೆಗೆ ನಾವು ಶಿಫ್ಟ್ ಮಾಡುವಂಥ ಕೆಲಸ ಮಾಡಿದ್ದೀವಿ. ಈ ಟ್ರ್ಯಾಕು ಸಹ ಮಾಡುವಂಥ ಸಂದರ್ಭದಲ್ಲಿ ಹಿಂದೆ ನೀರು ಹೊರಗೆ ಹೋಗ್ತಕ್ಕಂಥ ರೀತಿಯಲ್ಲಿ ಮಾಡಿಲ್ಲ, ಕಾಮಗಾರಿನೂ ಅಷ್ಟು ಗುಣಮಟ್ಟದಿಂದ ಕೂಡಿಲ್ಲ ಈ ಕಾಮಗಾರಿ ಹಿಂದೆ ಏನೋ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ. ಅದಕ್ಕೆ ಟ್ರ್ಯಾಕನ್ನು ನಾವು ಸ್ವಲ್ಪ ಈಗ ನಾವು ಕೂತಿರೋ ಜಾಗಕ್ಕೆ ಟ್ರ್ಯಾಕ್ ಕೂಡ ಶಿಫ್ಟ್ ಆಗುತ್ತೆ. ಈಗ ನಾವು ಟ್ರ್ಯಾಕ್ ಮುಟ್ಟಬೇಕಾದ್ರೆ ಬಿಲ್ಡಿಂಗ್ ಕೆಡಬೇಕು, ಅದಕ್ಕೋಸ್ಕರ ಯಾವ್ದು ಮಾಡಬೇಕು ಮೊದಲು ಅಂತಕ್ಕಂಥದ್ರ ಮೇಲೆ ತೀರ್ಮಾನ ಮಾಡಿ ಮೊದಲು ಈಗ ಒಂದು ಹಂತದ ಈಗ ಪೂರ್ತಿ ಪೆವಿಲಿಯನ್ ಬ್ಲಾಕ್.
ಓ, ಫುಲ್ ಹೀಟ್ ಬಂದೈತೆ.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದ್ದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.